ತೋಕಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಪರ ಮನೆ ಮನೆ ಪ್ರಚಾರ ಮಾಡಿದರು ಜೆ ಡಿ ಎಸ್ ಪಕ್ಷದ ತೋಕಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಶಿವರುದ್ರರವರು ಮಾತನಾಡಿ ಡಿಕೆ ಸುರೇಶ್ ಅವರು ಮಾವತೂರು ಕೆರೆಗೆ ಏತ ನೀರಾವರಿ ಮುಖಾಂತರ ಕೆರೆಗೆ ನೀರು ತುಂಬಿಸುತ್ತೇವೆ ಎಂದು ಹನ್ನೆರಡು ಕೋಟಿ ರು ಡ್ರಾ ಮಾಡಿಕೊಂಡು ಒಂದು ಬಾರಿಯೂ ಕೆರೆ ತುಂಬಿಸಲಿಲ್ಲ ಒರ್ತೂರು ಕೆರೆಯಿಂದ ನೀರು ತುಂಬಿಸುವುದಾಗಿ ಐದು ವರ್ಷದ ಹಿಂದೆ ಚುನಾವಣೆಯಲ್ಲಿ ಹೇಳಿ ಹೋದವರು ಇದುವರೆಗೂ ಕೆರೆ ತುಂಬಿಸಲಿಲ್ಲ ಅದಕ್ಕೆ ಎಷ್ಟು ಹಣ ಡ್ರಾ ಮಾಡಿದ್ದಾರೆಂದು ಶ್ವೇತಪತ್ರ ಹೊರಡಿಸಲಿ ಎಂದು ಶಿವರದ್ರವರು ತಿಳಿಸಿದರು ಯಾವುದೇ ಅಭಿವೃದ್ಧಿ ಮಾಡದೆ ಕೂಲಿ ಕೇಳುವ ಡಿ ಸುರೇಶ್ ಅವರನ್ನು ಈ ಬಾರಿಯ ಚುನಾವಣೆಯಲ್ಲಿ ಸೋಲಿಸಬೇಕೆಂದು ಮತದಾರರಲ್ಲಿ ಮನವಿ ಮಾಡಿದರು ಮತಪ್ರಚಾರದಲ್ಲಿ ಶಿವರುದ್ರ ದಾಸೇಗೌಡ ನಾಗೇಶ್ ಸಿದ್ದರಾಜು ವೆಂಕಟೇಶ್ ವೆಂಕಟೇಶ್ ಮಲ್ಲಿಗೆಮಟ್ಲು ವೆಂಕಟೇಶ್ ಭೋಜರಾಜು ಗೋವಿಂದರಾಜು ಬೈರೇಗೌಡ ಸೇರಿದಂತೆ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಡಾಕ್ಟರ್ ಮಂಜುನಾಥ್ ಪರ ಮತ ಪ್ರಚಾರದಲ್ಲಿ ಭಾಗವಹಿಸಿದ್ದರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಎಲ್ಲಾ ಮುಖಂಡರುಗಳು ಸೇರಿ ಮನಮನೆ ಪ್ರಚಾರವನ್ನು ಕೈಗೊಂಡಿದ್ದೇವೆ ಜನಗಳು ತುಂಬಾ ಭರವಸೆಯನ್ನು ನೀಡ್ತಾ ಇದ್ದಾರೆ ಮಂಜುನಾಥ್ ಸರ್ರವರು ನೀಡಿರ್ತಕ್ಕಂಥ ಸೇವೆ ಇಡೀ ರಾಜ್ಯಕ್ಕೆ ಸೀಮಿತವಾಗಿರಬಾರ್ದು ಅದು ಇಡೀ ರಾಷ್ಟ್ರಕ್ಕೆ ಸಲ್ಲಬೇಕು ಆ ದೃಷ್ಟಿಯಿಂದ ನಾವು ಮೈತ್ರಿ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರನ್ನು ಅತ್ಯಧಿಕ ಬಹುಮತದಿಂದ ಜಯಗಳಿಸಿ ಜಯಶೀಲರನ್ನಾಗಿ ಮಾಡಬೇಕಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ ಈಗ ನರೇಂದ್ರ ಅವರು ನಾನೂರು ವರ್ಷದಿಂದ ಕಾಂಗ್ರೆಸ್ ಪಕ್ಷದವರು ನಮ್ಮ ಆರಾಧ್ಯ ದೈವಾದಂಥ ಶ್ರೀರಾಮಚಂದ್ರನ ರಾಮಮಂದಿರ ವಿಚಾರದಲ್ಲಿ ನಡೆಸಂಥ ಪಕ್ಷಪಾತ ಏನಿದೆ ನಮ್ಮ ಹಿಂದೂ ಧರ್ಮ ಧರ್ಮವನ್ನ ದಮನ ಮಾಡ್ತಕ್ಕಂಥ ಅವರ ನೀತಿ ಅವ್ರ ಧೋರಣೆ ನಮ್ಗೆ ತುಂಬಾ ನೋವನ್ನುಂಟು ಮಾಡಿದೆ ಆ ದೃಷ್ಟಿಯಿಂದ ನಮ್ಮ ನರೇಂದ್ರ ಮೋದಿಜಿ ಅವರು ಅದನ್ನ ಕ್ಲಿಯರ್ ಮಾಡಿ ನಮಗೆ ರಾಮ್ ಮಂದಿರವನ್ನ ಒಂದೆರಡು ಮೂರು ವರ್ಷದಲ್ಲಿ ನಿರ್ಮಾಣ ಮಾಡಿಕೊಟ್ರಂತಲ್ಲ ಮಾಡಿಕೊಟ್ಟದ್ದು ಅತ್ಯಂತ ಶ್ಲಾಘನೀಯ ಕೆಲಸ ಹಂಗಾಗಿ ನಾವು ಎಲ್ಲ ಹಿಂದೂಗಳು ಇವತ್ತು ಎಚ್ಚೆತ್ಕೊಂಡು ನಮ್ಮ ಧರ್ಮ ರಕ್ಷಣೆ ದೇಶ ರಕ್ಷಣೆ ದೇಶದ ಭದ್ರತೆ ಭಯೋತ್ಪಾದಕರನ್ನ ದಮನ ಮಾಡ್ತಾ ಇದಾರಲ್ಲ ನರೇಂದ್ರ ಮೋದಿ ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇವೆ ಅವರು ಮಾವತೂರ್ ಕೆರೆ ಏತ ನೀರಾವರಿ ಮುಖಾಂತರ ಮಾತೂರ್ ಕೆರೆ ನೀರ್ನ ಅಂತ ಹೇಳಿ ಸುಮಾರು ಹನ್ನೆರಡು ಕೋಟಿ ಡ್ರಾ ಮಾಡಿಕೊಂಡು ಒಂದು ದಿನನವ್ರು ಒಂದು ಬಾರಿನೂ ಕೂಡ ಕೆರೆನ ತುಂಬಿಸ್ಲಿಲ್ಲ ಮತ್ತೆ ವರ್ತೂರ್ ಕೆರೆಯಿಂದ ನೀರ್ ಬಿಡ್ತೀನಿ ಅಂತ ಹೇಳಿ ಜನಗಳಿಗೆ ಐದು ವರ್ಷದಿಂದ ಮರಳವಾಡಿ ಸರ್ಕಲ್ ಅಲ್ಲಿ ಹೋದ್ರು ಐದು ವರ್ಷದಿಂದ ಚುನಾವಣೆಯಲ್ಲಿ ಆಗ ಹೇಳಿದ್ದು ಅದ ಅದೇ ರೀತಿ ಇದೆಯೇ ಬರ್ತು ಒಂದು ದಿನಾನೂ ಕೂಡ ನೀರ್ ಬಂದು ಮಾತು ಕಿರ ತಲುಪಲಿಲ್ಲ ಇದಕ್ಕೆ ಎಷ್ಟು ಕೋಟಿ ಡ್ರಾ ಮಾಡ್ಕೊಂಡವ್ರೆ ಅಂತ ಅವರು ಒಂದ್ ಶ್ವೇತ ಪತ್ರ ಹೊರಡಿಸ್ಬಿಟ್ರೆ ತುಂಬಾ ಒಳ್ಳೇದು ನಮ್ಮ ಮಾತ ನಮ್ ರೈತರು ನಮ್ಮ ಸ್ವಾಭಿಮಾನ ನಮ್ ರಾಮನಗರ ಅಂತ ಹೇಳ್ತಾರೆ ಕೂಲಿ ಕೊಡಿ ಅಂತ ಹೇಳ್ತಾರೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನ್ ಕೆಲಸ ಮಾಡವ್ರೆ ನನ್ನ ತಮ್ಮ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇವ್ರು ಡಿ ಕೆ ಸುರೇಶ್ ಕೂಡ ನಾನು ಕೂಲಿ ಕೇಳ್ತಾ ಇದೀನಿ ಅಂತ ಹೇಳ್ತಾರೆ ಐನೂರು ಆರ್ನೂರು ಕೋಟಿ ಅವರ ಆಸ್ತಿಯನ್ನ ಘೋಷಣೆ ಮಾಡ್ಕೊಂಡಂತವ್ರು ನಮ್ ರೈತರತ್ರ ಕೂಲಿ ಭಿಕ್ಷೆ ಕೇಳಕ್ ಬಂದವರೇ ನಮ್ಮ ರೈತರನ್ನ ಭಿಕ್ಷಕರನ್ನಾಗಿ ಮಾಡಿ ಇವರು ಇವ್ರ ಕೂಲಿ ಕೇಳಬೇಕಂತೆ ನಮ್ ರೈತರ ಜಮೀನುಗಳನ್ನೆಲ್ಲ ಈ ಕನಪುರ ತಾಲೂಕಿನಲ್ಲಿ ಸುಮಾರು ಈಗಾಗಲೇ ಮೂವತ್ತು ಪರ್ಸೆಂಟ್ ಜಮೀನ್ ಅವ್ರ ಚೇಲಾಗಳು ಮತ್ತ ಅವರು ಎಲ್ಲರೂ ಕೂಡ ಬಾಚಕ ಬಿಟ್ಟಿದ್ದಾರೆ ಜೊತೆಗೆ ಇನ್ ಇಪ್ಪತ್ತು ಪರ್ಸೆಂಟ್ ಅಗ್ರಿಮೆಂಟ್ ಅಲ್ಲಿದೆ ಆಲ್ರೆಡಿ ಅವರು ಜಮೀನ್ ಎಲ್ಲಿದ್ಯೋ ಅಂತ ಜಾಗಕ್ಕೆ ಒಳ್ಳೊಳ್ಳೆ ರಸ್ತೆ ನಿರ್ಮಾಣ ಮಾಡ್ಕೊಂಡವ್ರೆ ನಮ್ಮ ರೈತರುಗಳ ಜಮೀನ್ ಇರೋ ಜಾಗಗಳಿಗೆ ಸುತ್ತಮುತ್ತ ಲಿಟಿಗೇಷನ್ ಮಾಡಿ ಫೆನ್ಸಿಂಗ್ಗಳನ್ನ ಹಾಕೊಂಡು ಅವರು ಕೂಡ ಇನ್ನು ಇಲ್ಲದೆ ಅವ್ರಿಗೆ ಜಮೀನ್ ನ ಮಾರ್ಬಿಟ್ಟು ಆರಕ್ಕೆ ಮೂರ್ ಮಾರ್ಬಿಟ್ಟು ಹೋಗುವಂತ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ ಎಕರೆ ಮೆಗಾ ಡೈರಿಗೆ ಜಮೀನ ಖರೀದಿ ಮಾಡಿ ಅವರು ಆ ಮೆಗಾ ಡೈರಿಗೆ ಐವತ್ತಾರು ಲಕ್ಷಕ್ಕೆ ಮೆತ್ತಾಕಿದ್ದಾರೆ ಎಕರೆ ಜಮೀನ ರೈತರ ಮುಖಾಂತರ ಐದು ಲಕ್ಷಕ್ಕೆ ತಗೊಂಡು ಐವತ್ತಾರು ಲಕ್ಷಕ್ಕೆ ಆ ಡೈರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಮ್ಮ ರೈತರು ಎಲ್ಲರೂ ಕೂಡ ಗಮನ ಇದನ್ನೆಲ್ಲ ಮನಗಂಡು ಡಿ ಕೆ ಸುರೇಶ್ ಈ ಸಾರಿ ಸೋಲ್ಸ್ಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀವಿ ಬಂಧುಗಳೇ ಡಾಕ್ಟರ್ ಮಂಜಣ್ಣ ಲಕ್ಷಾಂತರ ಜನಕ್ಕೆ ಸೇವೆ ಮಾಡಿರೋದು ಎಲ್ಲ ಪ್ರತಿಯೊಬ್ಬ ವೋಟರ್ಸ್ ಬಾಯಲು ಕೂಡ ಮಂಜಣ್ಣನ ಹೃದಯದ ಬಗ್ಗೆ ಮಾತಾಡ್ತಾವ್ರೆ ಆದರೆ ಮಂಜಣ್ಣ ಜೈಶೀಲ್ರ ಗೆಲ್ತಾರೆ ತೊಂದರೆ ಇಲ್ಲ ಯಾರು ಏನೇ ಹೇಳ್ಬೋದು ನಾವು ಗೆಲ್ತೀವಿ ಅಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮಂಜಣ್ಣ ಗೆಲ್ಸಿ ನಾವೆಲ್ಲ ಕಳಿಸ್ಕೊಡ್ತೀವಿ ಎಲ್ಲ ಕಾರ್ಯಕರ್ತರು ಅಷ್ಟು ಉರ್ಮತ್ತದೆ ಎಲ್ಲ ಕಾರ್ಯಕರ್ತರು ಅಷ್ಟು ತ್ಯಾಗ ಮಾಡ್ತಾವ್ರೆ ಡಿ ಕೆ ಸುರೇಶ್ವರ ಅವರ ಕೆಲಸ ಏನು ನಗರ ಇಲ್ಲಿ ಆದ್ದರಿಂದ ನಾವು ಇಲ್ಲಿ ಇಲ್ಲಿ ಏನೇ ಕೆಲಸ ಆಗಿದ್ರು ಕುಮಾರಣ್ಣ ಮತ್ತು ಅನಿತಕ್ಕ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಆಗಿರೋ ಕೆಲಸ ಪ್ರತಿ ಪ್ರತಿ ಬೂತಲ್ಲೂ ಪ್ರತಿ ಊರಲ್ಲೂ ಅವರ ಕೆಲಸಗಳೇ ನಮಗೆ ದಾರಿದೀಪ ಆದರೆ ಆ ಆ ಕೆಲಸಗಳನ್ನು ಮುಂದಿಟ್ಕೊಂಡು ನಾವು ಮತ ಕೇಳ್ತಾ ಇದ್ದೀವಿ ಅದಕ್ಕೆ ಜನನೂ ಸ್ಪಂದಿಸ್ತಾ ಇದ್ದಾರೆ ಈ ಸಾರಿ ಗ್ಯಾರಂಟಿ ಸಿ ಎನ್ ಮಂಜುನಾಥ್ ಅವರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಮೂರು ಬಾರಿ ಸಂಸದರಾಗಿರುತ್ತೆ ಸುರೇಶ್ ಅವರು ಒಂದು ಪಂಚಾಯತಿ ಒಂದು ಕುಡಿಯೋ ನೀರನ್ನು ಗಂಟ್ಕೊಟ್ಟರೆ ಬೇರೆ ಏನು ಅವ್ರ ಸಾಧನೆ ಇಲ್ಲ ಅವ್ರು ಮಾಡಿರ್ತಕ್ಕಂಥದ್ದು ಏನಿಲ್ಲ ಅವ್ರ ಸಾಧನೆ ಏನಂದ್ರೆ ಒಂದು ವರ್ಕ್ಗೆ ಮೂರು ಮೂರು ಬಿಲ್ ಮಾಡ್ಕೊಂಡು ಕನಕಪುರ ಒಂದು ಮಾತ್ರ ಅಭಿವೃದ್ಧಿ ಮಾಡ್ಕೊಂಡವ್ರೆ ಒಂದು ಗ್ರಾಮ ಇಲ್ಲ ನರೇಗಾ ವರ್ಕ್ ಆಗಿರ್ತಕ್ಕಂಥ ಕೆಲಸಕ್ಕೆ ಅದಕ್ಕೆ ಎಮ್ ಎಲ್ ಎ ಫಂಡು ಅದಕ್ಕೆ ಮಾಡಿರ್ತಾರೆ ಎಂ ಪಿ ಫಂಡು ಕೂಡ ಅದಕ್ಕೆ ಮಾಡಿರ್ತಾರೆ ಎಮ್ ಎಲ್ ಸಿ ಫಂಡು ಕೂಡ ಅದಕ್ಕೆ ಮಾಡಿ ಅವ್ರು ಚೇಲಗಳನ್ನ ಡೆವಲಪ್ ಮಾಡಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರನ್ನ ಅಭಿವೃದ್ಧಿ ಮಾಡಲಿಲ್ಲ ಜೊತೆಗೆ ಸಾರ್ವಜನಿಕರು ಏನ್ ಭೂಮಿ ಇದೆಯಾ ಅದನ್ನೆಲ್ಲ ಕಬಳಿಕೆ ಮಾಡಿದ್ದಾರೆ ಹೊರತು ಅವರಿಂದ ಜನಗಳು ಶಾಂತಿಯುತವಾಗಿ ಜೀವನ ಮಾಡತಕ್ಕಂತ ಒಂದು ಕಾರ್ಯನೂ ಕೂಡ ಮಾಡಿಲ್ಲ ಹಾಗಾಗಿ ನಾವು ಬಿಜೆಪಿ ಅಭ್ಯರ್ಥಿ ಆದಂತ ಅವ್ರನ್ನ ಬೆಂಬಲಿಸ್ತಾ ಇದ್ದೇವೆ ಮುಂದಿನ ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಜನಗಳಲ್ಲಿ ಮತ ಕೇಳ್ತಾ ಇಲ್ಲ ಈಗ ಆಲ್ರೆಡಿ ಕೊಟ್ಟಿರೋ ಯೋಜನೆ ಮನೆ ಮನೆಗೆ ತಲುಪಿಸಿ ಮತ ಕೇಳ್ತಾ ಇದೀವಿ ಅಭಿವೃದ್ಧಿ ಕಾರ್ಯಗಳು ಮನೆ ಕೋವಿಡ್ ಪ್ರತಿ ವ್ಯಕ್ತಿಗೂ ಕೂಡ ನರೇಂದ್ರ ಮೋದಿ ಅವರು ಹತ್ತು ಅಕ್ಕಿಯನ್ನ ಕೊಟ್ಟಂತದ್ದು ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ವಿತೌಟ್ ಮನಿ ಲಸಿಕೆಯನ್ನ ಕೊಟ್ಟರಲ್ಲ ಅದಕ್ಕೆ ನಾವು ಎಲ್ಲರೂ ಕೂಡ ಚಿರಋಣಿಯಾಗಿರ್ಬೇಕು ಅವ್ರು ಒಂದ್ ರೂಪಾಯಿ ದುಡ್ಡು ತಗೊಳ್ಳದೆ ವಿದೇಶಕ್ಕೂ ಕೂಡ ಕೋವಿಡ್ ಲಸಿಕೆಯನ್ನ ನೀಡದಂತ ದಾನ ಮಾಡಿದಂಥದ್ದು ಮತ್ತೆ ವಿಶ್ವ ನಾಯಕರಾಗಿ ನಮ್ಮ ನರೇಂದ್ರ ಮೋದಿ ಅವರು ಬೆಳೀತಾ ಇರ್ತಕ್ಕಂಥದ್ದು ಜಗತ್ತಿನಲ್ಲಿ ಮತ್ತೆ ಇದೆಲ್ಲ ನೋಡಿದ್ರೆ ನಾವೆಲ್ಲರೂ ಅಭಿವೃದ್ಧಿಯತ್ತ ಸಾಕ್ತಾ ಇದ್ದೇವೆ ಅಂತ ನಮ್ಮೆಲ್ರಿಗೂ ಅನಿಸ್ತಾ ಇದೆ ಈಗಾಗಲೇ ಸುಮಾರು ಐವತ್ತೇಳರಿಂದ ಅರವತ್ತು ವರ್ಷ ಅಧಿಕಾರ ನಡೆಸಂತ ಕಾಂಗ್ರೆಸ್ ಜನಗಳನ್ನ ಕೇವಲ ಬಡತನದಲ್ಲೇ ಇರಬೇಕು ಅವರು ಬುದ್ಧಿವಂತರಾದರೆ ನಮ್ಮ ಮಾತು ಕೇಳಲ್ಲ ಅವರು ಬಡತನದಲ್ಲೇ ಇರಬೇಕು ಅಂತ ಹೇಳಿ ಕೇವಲ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮವನ್ನು ಓಲೈಕೆ ಮಾಡ್ಕೊಂಡು ಬಂದು ಹಿಂದೂಗಳನ್ನೆಲ್ಲ ದಮನ ಮಾಡಿದ್ರಲ್ಲ ಆ ದೃಷ್ಟಿಕೋನದಿಂದ ಇವತ್ತು ಹಿಂದೂಗಳೆಲ್ಲ ಎಚ್ಚೆತ್ತುಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಬೇಕಂತ ತಮ್ಮೆಲ್ಲ ನಿಮ್ಮ ಮುಖಾಂತರ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ ಪ್ರತಿ ಗ್ರಾಮ ಪಂಚಾಯತಿಲ್ಲೂ ಗ್ರಾಮ ಪಂಚಾಯತಿ ಮೆಂಬರ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತಾರೆ ಅವ್ರಿಗೇನೋ ರಾಜಕಾರಣದಲ್ಲಿ ಐವತ್ತು ವರ್ಷದಿಂದ ರಾಜಕಾರಣ ಬ ಸಂವಿಧಾನ ಬಂದಾಗಿಂದ ರಾಜಕೀಯ ವಿಕೇಂದ್ರೀಕರಣ ಒಂದಿದೆ ಅದು ಗಮನಕ್ಕೆ ಬರ್ತಾ ಅಲ್ವೋ ಏನೋ ಆದ್ರೆ ನಾವು ಪಂಚಾಯತಿ ಮೆಂಬರ್ ಇರೋದು ಏನಕ್ಕೆ ಏನಕ್ಕೆ ಅವರು ಒಬ್ಬ ಸಂಸದರು ಮಾಡೋ ಕೆಲಸ ಏನು ಅದು ಗೊತ್ತೇ ಇಲ್ವೇನೋ ಅವ್ರಿಗೆ ಸಂಸದರು ಮಾಡೋ ಕೆಲಸ ಏನು ಒಬ್ಬ ಪಂಚಾಯತಿ ಮೆಂಬರ್ ಮಾಡೋ ಕೆಲಸ ಏನು ಅಂತ ವ್ಯತ್ಯಾಸನ ಇಲ್ದಿರಂಗೆ ಮಾತಾಡ್ತಾರೆ ಆದ್ರಿಂದ ಅವ್ರು ಗಮನದಲ್ಲಿ ಗಮನದಲ್ಲಿ ಇಟ್ಕೋಬೇಕು ಸಂಸದ ಮಾಡೋ ಕೆಲಸ ಏನು ಪಂಚಾಯತಿ ಮೆಂಬರ್ ಮಾಡೋ ಕೆಲಸ ಏನು ಅಂತ ಅವ್ರ ಗಮನಕ್ಕೆ ಬರಬೇಕು ನರೇಂದ್ರ ಮೋದಿ ಕಿ ದೇವೇಗೌಡರಿಗೆ ಮಂಜುನಾಥ್ ಬಾವಿ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದೀವಲ್ಲ ಶಿವಕುಮಾರ್ ಸಾಹೇಬ್ರು ನಾವು ರಾಮನಗರದ ಸ್ವಾಭಿಮಾನಿಗಳು ಸ್ವಾಭಿಮಾನಿಗಳು ಅಂತ ಹೇಳ್ತಾ ಇರ್ತಾರೆ ಸ್ವಾಭಿಮಾನ ಎಲ್ಲೋಯ್ತು ಅಪ್ಪ ಇದೇ ಒಬ್ಬ ನಮ್ಮ ನಮ್ಮೇಲೆ ಗೆದ್ದಿ ರಾಮನಗರ ಜಿಲ್ಲೆ ಪ್ರತಿನಿಧಿ ಪ್ರತಿನಿಧಿಸುವಂತ ಮಿನಿಸ್ಟ್ರು ರಾಮನಗರ ಜಿಲ್ಲಾ ಉಸ್ತುವಾರಿ ಬಿಟ್ಬಿಟ್ಟು ಬೆಂಗಳೂರು ಉಸ್ತುವಾರಿ ತಗೊಂಡಿದ್ದಾರೆ ಅದು ಯಾಕೆ ಅದೇ ಬೆಂಗಳೂರು ಪ್ರತಿಸ್ ಪ್ರತಿನಿಧಿಸುವಂತ ರಾಮಲಿಂಗಾರೆಡ್ಡಿ ಅವರು ತಗೊಬಂದಿ ರಾಮನಗರ ಜಿಲ್ಲಾ ಉಸ್ತುವಾರಿ ಮಾತ ಮಾಡವ್ರೆ ಯಾಕೆ ಇದನ್ನ ಪ್ರಜ್ಞಾವಂತ ಮತದಾರರು ಸೂಕ್ಷ್ಮವಾಗಿ ಗಮನಿಸ್ಬೇಕು ಇಲ್ಲಿ ಲೂಟಿ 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 ನಾನು ಒಬ್ಬ ಅದರೊಳಗೆ ನಾನು ಒಬ್ಬ ಬೆಂಗಳೂರಲ್ಲಿ ಬಿ ಬಿ ಎಂ ಪಿ ಕಾಂಟ್ರಾಕ್ಟರು ಎಷ್ಟೆಷ್ಟು ವಸೂಲಿ ಮಾಡ್ತಾವ್ರೆ ಅಂತ ನಾನು ಬೇಕಾದ್ರೆ ಹೇಳ್ತೀನಿ